Hello friends, welcome back to my YouTube channel. ಇದು ನನ್ನ ಹೊಸ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಳೆ ಚಾನಲ್ ಡಿಲೀಟ್ ಆಗಿಬಿಟ್ಟಿದೆ. ಸೊ ಇದು ನ್ಯೂ ಇಯರ್ ನಾಳೆ ಮಾಡ್ತಾರಾ ಅಂತ vlog. ತಿಂಡಿಗೆ ರವೆ ಇಡ್ಲಿ ಮಾಡಿದ್ವಿ. ಸೊ ತಿಂಡಿ ಎಲ್ಲ ತಿನ್ಕೊಂಡು ಎಲ್ಲ ರೆಡಿಯಾಗಿ ಈಗ ಮೈಸೂರಿಗೆ ಹೊರಟಿದ್ದೀವಿ. ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನ ಮೈಸೂರಿಗೆ ಹೋಗಬೇಕಾದ್ರೆ ಹಾಗೆಯೇ ನಮ್ಮ ಅತ್ತೆ ಊಟಕ್ಕೆ ಕರೆದಿದ್ರು, ನಮ್ಮ ಚಿಕ್ಕತ್ತೆ. ಹಾಗಾಗಿ ಅವ್ರ ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಆಮೇಲೆ ಮೈಸೂರಿಗೆ ಹೊರಡ್ತೀವಿ. ಸೊ ಅಂದರೆ ಬೆಳಿಗ್ಗೆನೇ ಹೊರಡಬೇಕಿತ್ತು, ಲೇಟ್ ಆಗೋಯ್ತು. ಹಾಗಾಗಿ ಮಧ್ಯಾಹ್ನ ಹೊರಟಿದ್ದೀವಿ. ಇವಾಗ ಅವ್ರ ಮನೆ ರೀಚ್ ಆಗಿದ್ದೀವಿ. ಚರಿನ ಇಲ್ಲಿ ಕಾವ್ಯ ಆಟ ಆಡಿಸ್ತಾ ಇದ್ಲು.
ಅತ್ತೆದ ಇದು.
ಇದಿದೆ, ಮಂಕಿದೆ. ಅವರು ವೀಣನ್ ರೂಮಲ್ಲಿ ಇರ್ಬೇಕೇನೋ.
ಗಿಣಿ ಸರಿ, ಚಿಕ್ಕದಾಗ್ತದೆ.
ಅವನು ಎದುರುಕೊಳ್ಳಲ್ಲ ಕಣೆ ಅವನು.
ಅವನ ತಲೆ ಮೇಲೆ ಇಡೆ.
ಊಟಕ್ಕೆ ಶಾವಿಗೆ ಮತ್ತು ಕಾಯಲ್ಲಿ ಮಾಡಿದರು, ಚೆನ್ನಾಗಿತ್ತು. ತುಂಬ ದಿನಗಳೇ ಆಗಿತ್ತು ತಿಂದು ಶಾವಿಗೆ ಮತ್ತು ಕಾಯೆಲ್ಲ. ಸೊ ಫೇವ್ರೆಟ್ ಅಂತಲೇ ಹೇಳ್ಬೋದು ಇದು. ಫಸ್ಟ್ ಎಲ್ಲ ತಿಂತಾಯಿದ್ವಿ. ಇನ್ನು ಮೊಳಕೆ ಕಟ್ಟಿದ ಸಾಂಬಾರಿಗೆ ಮತ್ತು ಕಾಯಿ ಹಾಲು ಇದೆಲ್ಲ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದಕ್ಕೆ. ಶಾವಿಗೆ, ಕಾಯಿ ಹಾಲು ಮತ್ತು ಅವರೆಕಾಳು ಸಾಂಬಾರು ಮಾಡಿದರು. ಸೊ ಎಲ್ಲರೂ ಊಟ ಮಾಡಿದ್ವಿ. ಊಟ ಮುಗಿಸ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ವಿ. ಅದಾದಮೇಲೆ ಸಂಜೆ ಹಾಗೆ ಹೋಯಿತು. ಟೀ ಕುಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ ಮೈಸೂರಿಗೆ. ಅವ್ರು ಅಲ್ಲೇ ಸ್ಟೇ ಆಗಿ ಅಂತ ಹೇಳಿದ್ರು. ಬಟ್ ಕಾವಿಂಗೆ ಆಫೀಸ್ ಇರೋದ್ರಿಂದ ಹೋಗಲೇಬೇಕಿತ್ತು, ಹಾಗಾಗಿ ಹೊರಟ್ಬಿಟ್ವಿ. ಸೊ ಸಂಜೆ ನಾವು ಹೊರಟಿದ್ದೆ 6 ಗಂಟೆ ಆಗಿತ್ತು. ಅದಾದಮೇಲೆ ಮೈಸೂರಿಗೆ ರೀಚ್ ಆಗಿದ್ದು ನಾವು ಎಷ್ಟು 8:30 ಅಂತ ಅನಿಸುತ್ತೆ. ನಿಧಾನಕ್ಕೆ ಹೋದ್ವಿ, ಏನು ಫಾಸ್ಟಾಗಿ ಏನು ಬರಲಿಲ್ಲ. ಫಾಸ್ಟಾಗಿ ಏನಾದರೂ ಬಂದಿದ್ದರೆ 1-2 ಅವರ್ಸಲ್ಲೇ ರೀಚ್ ಆಗಿದ್ವಿ. ಬಟ್ ನಾವು ನಿಧಾನಕ್ಕೆ ಬಂದ್ವಿ. ಹಾಗೆ ಬರ್ತಾ ಊಟ ಮಾಡಿಕೊಂಡು ಬಂದ್ವಿ ಆನ್ the way. ಹಾಗಾಗಿ ನಾವು 8:30ಗೆ ಮನೆಗೆ ರೀಚ್ ಆಗಿತ್ತು. ಸೊ ಇದಿಷ್ಟು ಈ vlog. ಕ್ಲಿಪ್ಪಿಂಗ್ಸ್ ಜಾಸ್ತಿ ಏನು ತೊಗೊಳ್ಳಿಲ್ಲ, ಯಾಕಂದರೆ ನನಗೂ ಸ್ವಲ್ಪ ಕೋಲ್ಡ್ ಆಗಿತ್ತು, ಅದಕ್ಕೋಸ್ಕರ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಳೆಯ ಸಬ್ಸ್ಕ್ರೈಬರ್ಸ್ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.